ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅವರು ಅಭಿನಂದನಾ ಗ್ರಂಥದ ಪ್ರಧಾನ ಸಂಪಾದಕರು. ಮತ್ತು ನನ್ನ ಬಲಗಡೆ ನೀವು ರಮೇಶ್ ಅಂತ ಹೇಳಿ ಈ ಅಭಿನಂದನಾ ಡಾಕ್ಟರ್ ಎ ರಂಗಸ್ವಾಮಿ ಅಭಿನಂದನಾ ಗ್ರಂಥದ ಸಂಪಾದಕರಲ್ಲಿ ಒಬ್ಬರಾಗಿರ್ತಕ್ಕಂಥವ್ರು ನಾಗಪ್ಪ ಅಂತೇಳಿ, ಎಚ್ ಬಿ ನಾಗಪ್ಪ ಅಂತೇಳಿ ಅವರು ಅಭಿನಂದನಾ ಸಮಿತಿಯ ಸದಸ್ಯರು. ಡಾಕ್ಟರ್ ಎ ರಂಗಸ್ವಾಮಿಯವರು ಮೈಸೂರಿನ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ನಿವೃತ್ತ ಕನ್ನಡ ಪ್ರಾಧ್ಯಾಪಕರು. ಅವರು ಕನ್ನಡ ವಿಭಾಗದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿರ್ತಕ್ಕಂಥವ್ರು. ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗವನ್ನು ಕಟ್ಟಿ ಬೆಳೆಸೋದ್ರಲ್ಲಿ ತುಂಬ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥವ್ರು. ಶಾಸ್ತ್ರೀಯ ಬೆಳೆಸಿ ಬಳಸಿ ಅನೇಕ 100ಕ್ಕೂ ಮಿಕ್ಕಿ ಪುಸ್ತಕಗಳನ್ನು ತಂದು ಅನಂತರ ಅನೇಕ ಪ್ರಾಚೀನ ಅರ್ವಾಚೀನ ಕೃತಿಗಳ ವಿಚಾರ ಸಂಕಿರಣಗಳನ್ನು ಅಲ್ಲಿ ಏರ್ಪಾಟು ಮಾಡಿದಂಥದ್ದು ಇನ್ನೂ ಕೂಡ ಹಚ್ಚ ಹಸಿರಾಗಿದೆ. ಅಲ್ಲಿ ಒಂದು ಸಮಿತಿಯನ್ನು ರಚಿಸಿಕೊಂಡು ನಾವು ಈ ಅಭಿನಂದನಾ ಗ್ರಂಥವನ್ನು ಸಮರ್ಪಿಸಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಅಭಿನಂದನಾ ಗ್ರಂಥದ ಸಮಿತಿಯ ಪ್ರಧಾನ ಸಂಪಾದಕರಾಗಿದ್ದಂಥವರು ಡಾಕ್ಟರ್ ರಾಘವ್ ಅವರು. ನಾನು ವ್ಯವಸ್ಥಾಪಕ ಸಂಪಾದಕನಾಗಿ ಪ್ರೊಫೆಸರ್ ಜಯಪ್ರಕಾಶ್ ಗೌಡ, ಸಂಪಾದಕರಾಗಿ ಡಾಕ್ಟರ್ ನೀವು ರಮೇಶ್, ಡಾಕ್ಟರ್ ಮೈಸೂರು ಉಮೇಶ್, ಅಂಬಳೆ ಮಹಾದೇವಸ್ವಾಮಿ, ಡಾಕ್ಟರ್ ಕೆಂಪಮ್ಮ ಇವರು ಕೆಲಸ ಮಾಡಿದ್ದಾರೆ. ಸುಮಾರು 800 ಪುಟಗಳ ಈ ಅಭಿನಂದನಾ ಗ್ರಂಥ 28ನೇ ತಾರೀಕು ಭಾನುವಾರ ರಾಣಿ ಬಹದ್ದೂರ್ ಸಭಾಂಗಣದಲ್ಲಿ ಬಿಡುಗಡೆ ಆಗ್ತಾ ಇದೆ. ಆ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸ್ತಕ್ಕಂಥವರು ಎ ಟಿ ರಾಮಸ್ವಾಮಿ ಅನ್ನುವರು. ಎ ಟಿ ರಾಮಸ್ವಾಮಿ ಅರಕಲಗೂಡಿನ ಶಾಸಕರು. ಅವರೇ ಸ್ವಾಗತ ಸಮಿತಿಯ ಅಭಿನಂದನಾ ಸಮಿತಿಯ ಅಧ್ಯಕ್ಷರು ಕೂಡ ಆಗಿ ಈ ಕಾರ್ಯಕ್ರಮಗಳೆಲ್ಲವನ್ನು ಕೂಡ ನಡೆಸ್ಕೊಡ್ತಾ ಇದ್ದಾರೆ. ಅವರ ಅಧ್ಯಕ್ಷತೆ ವಹಿಸ್ತಾರೆ. ಹಾಗೂ ಅವರನ್ನು ಅಭಿನಂದಿಸ್ತಕ್ಕಂಥವ್ರು, ಡಾಕ್ಟರ್ ಎ ರಂಗಸ್ವಾಮಿ ಅವರನ್ನು ಅಭಿನಂದಿಸ್ತಕ್ಕಂಥವರು ಮಾಜಿ ಸಂಸದರಾಗಿರ್ತಕ್ಕಂಥ ಪ್ರತಾಪ್ ಸಿಂಹ ಅವರು. ಹಾಗೆ ಸಂದರ್ಭದಲ್ಲಿ 800 ಪುಟಗಳ ಅಭಿವರ್ಧನ ಅನ್ನುವಂಥ ಒಂದು ಕೃತಿ ಅಭಿನಂದನಾ ಗ್ರಂಥ ಬಿಡುಗಡೆ ಆಗ್ತಾ ಇದೆ. ಅದನ್ನು ಬಿಡುಗಡೆ ಮಾಡ್ತಕ್ಕಂಥವ್ರು ಡಾಕ್ಟರ್ ಕೆ ಸುಧಾರಾವ್ ಅಂತಕ್ಕಂಥವ್ರು, ಮಾಜಿ ಕುಲಪತಿಗಳು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ರಾಘವ್ ಅವರು ಇರ್ತಾರೆ, ಪ್ರಧಾನ ಸಂಪಾದಕರು ಅಭಿನಂದನಾ ಗ್ರಂಥ, ಹಾಗೂ ಶ್ರೀ ಮಾನಸ ಅಧ್ಯಕ್ಷರು ಕನ್ನಡ ಪುಸ್ತಕ ಪ್ರಾಧಿಕಾರ ಅವರು ಇರ್ತಾರೆ. ಮತ್ತು ಅಭಿನಂದನೆ ಹಾಗೂ ಗ್ರಂಥವನ್ನು ಕುರಿತು ಡಾಕ್ಟರ್ ಪಿ ಬೆಟ್ಟೇಗೌಡ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಕುವೆಂಪು ನಗರ, ಮೈಸೂರು ಅವರು ನಡೆಸಿಕೊಡ್ತಾರೆ.
ಇದು 28ನೇ ತಾರೀಕು ಭಾನುವಾರ ಬೆಳಗ್ಗೆ 11 ಗಂಟೆಗೆ ರಾಣಿ ಬಹದ್ದೂರ್ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ಜರುಗ್ತದೆ. ದಯಮಾಡಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ನಮಗೆ ಸಹಕರಿಸಬೇಕು ಅಂತೇಳಿ ತಮ್ಮನ್ನು ಈ ಸಮಿತಿಯ ಪರವಾಗಿ ಕೋರ್ಕೊಳ್ತೇನೆ. ನಮ್ಮ ಅರಕಲಗೂಡಿನ ಶಾಸಕರಾಗಿರ್ತಕ್ಕಂಥ ರಾಮಸ್ವಾಮಿಯವರು ಬರಬೇಕಾಗಿತ್ತು, ಅವರೇ ಅಭಿನಂದನಾ ಸಮಿತಿಯ ಅಧ್ಯಕ್ಷರು. ಆದರೆ ಕಾರಣಾಂತರಗಳಿಂದ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಅವರ ಪರವಾಗಿ ನಿಮ್ಮೆಲ್ಲರನ್ನೂ ಕೂಡ ಸಭೆಗೆ ಸ್ವಾಗತಿಸ್ತೇನೆ ಮತ್ತು ಈ ವಿಷಯವನ್ನು ಪ್ರಕಟ ಮಾಡಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ.
ಈ ಗ್ರಂಥ.
ಇದೆ ಅಭಿನಂದನಾ ಕೃತಿ ಬಿಡುಗಡೆ ಹಾಗೂ ಅಭಿನಂದನಾ ಅವರನ್ನು ಅಭಿನಂದಿಸ್ತಕ್ಕಂಥದ್ದು ಕೂಡ ಪ್ರತಾಪ್ ಸಿಂಹ ಅವರು ಅಭಿನಂದಿಸ್ತಾರೆ ಅಂತ ಗೊತ್ತ. ಒಂದು ಭಾಗ ಅವರ ಜೀವನ ಚರಿತ್ರೆಯನ್ನು ಕೂತಿರ್ತಕ್ಕಂಥದ್ದು ಕುರಿತಾಗಿದೆ. ಇನ್ನೊಂದು ಭಾಗ ಅವರನ್ನು ಕುರಿತಾದಂಥ ನಾಡಿನ ಬೇರೆ ಬೇರೆಯವರು ಗಣ್ಯರು ಬರೆದಿದ್ದಾರೆ. ಮೂರನೇ ಭಾಗದಲ್ಲಿ ಅವರ ಕೃತಿಗಳನ್ನು, ಅವರು ಬರೆದಿರ್ತಕ್ಕಂಥ ಶಾಸ್ತ್ರಗ್ರಂಥಗಳನ್ನು ಕುರಿತು ವಿಮರ್ಶಾ ವಿಭಾಗ ಒಂದಿದೆ. ನಾಲ್ಕನೇದು ಬಹಳ ಮುಖ್ಯವಾಗಿ ಶಾಸ್ತ್ರ ಗ್ರಂಥಗಳು ಅಂತ ನಾವೇನು ಕರಿತೇವೆ, ಈಗ ಶಕುನಿ ಅಲ್ಲ, ಇದು ಪಾಕಶಾಸ್ತ್ರ, ಪ್ರಾಚೀನ ಶಾಸ್ತ್ರ ಗ್ರಂಥಗಳಿದ್ದಾವೆ, ಅವುಗಳನ್ನು ಕುರಿತಾದಂಥ ವಿವಿಧ ಲೇಖಕರು ಲೇಖನಗಳನ್ನು ಬರೆದಿದ್ದಾರೆ. ಅವೆಲ್ಲವನ್ನು ಕೂಡ ಒಟ್ಟಿಗೆ ತಂದಿದ್ದೇವೆ. ಸುಮಾರು ಒಂದು 200 ಪುಟ, 250 ಪುಟ, 400 ಪುಟ ಆಗುತ್ತೆ ಅವೆಲ್ಲ. ಅದು ಒಂದು ಕಡೆಗೆ ಇಡೀ ನಮ್ಮ ಪಾಕಶಾಸ್ತ್ರ ಇರ್ಬೋದು, ಅಲ್ಲಿ ಶಕುನಶಾಸ್ತ್ರ ಇರ್ಬೋದು, ಆಮೇಲೆ ಶೃಂಗಾರಶಾಸ್ತ್ರ ಇರ್ಬೋದು, ಅವೆಲ್ಲದರ ಬಗ್ಗೆ ಇರ್ತಕ್ಕಂಥ ವಿಮರ್ಶಾ ಲೇಖನಗಳನ್ನು ಒಂದು ಕಡೆ ಸೇರಿಸಿ ಅಂತಂದಿದ್ದೀವಿ. 4 ಇದನ್ನು ಮಾಡಿದ್ದೀವಿ. ಹಾಗಾಗಿ ಒಂದು 800 ಪುಟಗಳ ಒಂದು ಪರಾಮರ್ಶನ ಗ್ರಂಥವಾಗಿಯೂ ಕೂಡ ಅದು ನಮಗೆ ಉಪಯೋಗಕ್ಕೆ ಬರ್ತದೆ ಎಂಬ ದೃಷ್ಟಿಯಿಂದ ಅದನ್ನು 1,000 ರೂಪಾಯಿ ಅದರ ಬೆಲೆ ಫಿಕ್ಸ್ ಮಾಡಿದ್ದೀವಿ. ಅದನ್ನು 500 ರೂಪಾಯಿಗೆ ಅವತ್ತು ಬಿಡುಗಡೆ ನಾವು ಅದನ್ನು ಮಾರಾಟ ಮಾಡ್ತೇವೆ.
ವಿಕಾಸದ ಬೇರೆ ಬೇರೆಯ ಮೆಟ್ಟಿಲುಗಳನ್ನು ಪರಿಚಯಿಸುವುದಕ್ಕೆ ಅದರ ಅಭಿವೃದ್ಧಿ ಎನ್ನುವುದು ಅದರ ಡಿಕ್ಷನರಿ ಮೀನಿಂಗ್ ಆ್ಯಕ್ಚುಲಾಗಿ ಅಭಿವರ್ಧನ ಅನ್ನುವಂಥದ್ದು. ಅಭಿವರ್ಧನ ಅಂತ ಅನ್ನುವಂಥದ್ದು ಒಬ್ಬ ವ್ಯಕ್ತಿಯ ವಿಕಾಸವನ್ನು ಕೂಡ ಅದು ಹೇಳಲಿಕ್ಕೆ ಸಾಧ್ಯ ಇದೆ. ಆ ಪುಸ್ತಕದಲ್ಲಿ ಅಡಕವಾಗಿರುವಂತಹ ವಿಷಯಗಳನ್ನು ಕೂಡ ಅದು ಹೇಳಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡುತ್ತೆ ಅಂತ ಕಾಣುತ್ತೆ. ಅದರಿಂದ ಒಬ್ಬ ವ್ಯಕ್ತಿ ತನ್ನ ವ್ಯಕ್ತಿತ್ವವನ್ನು ವಿಕಾಸಗೊಳಿಸುವುದರ ಜೊತೆಗೆ ತನ್ನ ಸಾಧನೆಯ ವಿಕಾಸದ ಪರಿಚಯ ಕೂಡ ಆ ಭಾಗದಲ್ಲಿ ಈ ಅರ್ಥದಲ್ಲಿ ಒಂದು ಒಬ್ಬ ವ್ಯಕ್ತಿಯ ಸಾಧನೆ ಮತ್ತು ಅವನ ವ್ಯಕ್ತಿತ್ವವನ್ನು ಕುರಿತು ಸಮಾವೇಶಗೊಳಿಸಿರುವಂಥ ಒಂದು ಪದ ಈ ಅಭಿವರ್ಧನ ಅಂತ ಕಾಣುತ್ತೆ. ಈಚಿನ ಕಾಲದಲ್ಲಿ ಈ ಅಭಿನಂದನಾ ಗ್ರಂಥಗಳು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಪ್ರಾಯಶಃ ಈ ಅಭಿನಂದನಾ ಗ್ರಂಥಕ್ಕೆ ದೊಡ್ಡ ಇತಿಹಾಸವೇ ಇದೆ. ಬಿ.ಎಂ. ಶ್ರೀಕಂಠಯ್ಯನವರಿಗೆ ಸಂಭಾವನೆ ಅಂತ ಹೇಳಿ ಬಂದಿದೆಯಲ್ಲ, ಅದೇ ಮೊದಲ ಗ್ರಂಥ ಸಂಭಾವನೆ ಅನ್ನೋದು BM ಶ್ರೀಯವರ ಅಭಿನಂದನಾ ಗ್ರಂಥ. ಅಲ್ಲಿಂದ ಆರಂಭವಾದದ್ದು ಈಚೆಗೆ ಕರ್ನಾಟಕದಾದ್ಯಂತ ಒಂದು ಮುಖ್ಯ ವಾಹಿನಿಯಾಗಿ ಸಾಹಿತ್ಯದಲ್ಲಿ ಕೆಲಸ ಮಾಡ್ತಾ ಇದೆ. ಮತ್ತು ಅಭಿನಂದನಾ ಗ್ರಂಥ ಕೂಡ ಒಂದು ಒಬ್ಬ ವ್ಯಕ್ತಿಯ ಸಾಧನೆ ಮತ್ತು ಅವನು ಈ ಸಾಹಿತ್ಯದಲ್ಲಿ ಏನು ಪಾತ್ರ ವಹಿಸಿದರು ಅಂತ ಅನ್ನೋದನ್ನು ಯುವ ಜನರಿಗೆ ಮತ್ತು ಓದುಗರಿಗೆ ಎಲ್ರಿಗೂ ದೊರೆಯುವಂಥ ಒಂದು ವಿಷಯ. ಅದರ ಜೊತೆಗೆ ಏನಾಗ್ತದೆ, ಆ ವ್ಯಕ್ತಿಯ ಸಾಧನೆ, ಪುಸ್ತಕಗಳ ಪರಿಚಯವೆಲ್ಲ ಜೊತೆಯಲ್ಲಿ ಒಂದು ವಿಶಿಷ್ಟವಾದ ಒಂದು ಭಾಗವನ್ನು ಈ ಇತ್ತೀಚಿನ ಅಭಿನಂದನಾ ಗ್ರಂಥಗಳು ಸೇರುತ್ತೆ. ಇದರಲ್ಲಿ ಶಾಸ್ತ್ರ ಸಾಹಿತ್ಯ ಇದೆ. ಇದು ಶಾಸ್ತ್ರ ಸಾಹಿತ್ಯದಲ್ಲಿ ಬರೆಯುವವರೇ ವಿರಳ. ಯಾರೂ ಕೂಡ ಶಾಸ್ತ್ರ ಸಾಹಿತ್ಯ ಒಂದು ಕಡೆ ನಮ್ಗೆ ಸಿಗ್ತಾ ಇಲ್ಲ ಈ ಕಾಲದಲ್ಲಿ. ಪ್ರಾಚೀನ ಕಾಲದಲ್ಲಿ ಬೇರೆ ಬೇರೆಯ ಈಗ ಲೋಕೋಪಕಾರ ಗ್ರಂಥ ಆಗಿರ್ಬೋದು, ಬೇರೆದಾದ್ರು, ಆಮೇಲೆ ಕಾವ್ಯದ ಲಕ್ಷಣಗಳನ್ನು ಕುರಿತ ಗ್ರಂಥ ಆಗಿರ್ಬೋದು, ಇವೆಲ್ಲವನ್ನ ನೀವು ಪರಿಚಯಿಸ್ಕೋಬೇಕು ಅಂತ ಅನ್ನೋದು ಒಂದು ಕಡೆ ನಿಮಗೆ ಮೆಟೀರಿಯಲ್ಸು ಸಿಕ್ಕೋ ಸಾಧ್ಯ ಇರಲ್ಲ. ಆದ್ದರಿಂದ ಈ ಗ್ರಂಥದಲ್ಲಿ ಶಾಸ್ತ್ರ ಸಾಹಿತ್ಯದ ಬಗೆಗೆ ಒಂದು ಪುಟ್ಟ ಪ್ರತ್ಯೇಕವಾದ ಒಂದು ಗ್ರಂಥ ಆಗುವಷ್ಟರ ಮಟ್ಟಿಗೆ ಮೆಟೀರಿಯಲ್ಸು ನಿಮಗೆ ಅಲ್ಲಿ ದೊರೆಯುತ್ತೆ. ಆದ್ದರಿಂದ ವಿಮರ್ಶಕರಿಗೆ ಮತ್ತು ಅದರಲ್ಲಿ ಆಸಕ್ತಿ ಇದ್ದಂತಹ ಜನ ಅದನ್ನು ಓದ್ಕೊಂಡ್ರೆ ಕನ್ನಡದಲ್ಲಿ ಪ್ರಾಚೀನ ಕಾಲದಲ್ಲಿ, ಅಂದರೆ ನೀವು ಯಾವುದನ್ನು ಇವತ್ತು ಸೈನ್ಸ್ ಅಂತ ಕರಿತೀವೋ ಆ ಥರದ್ದೇ ಭಾವನೆಯನ್ನು ಉಳ್ಳಂಥ ಒಂದು ಪ್ರಾಚೀನ ಕಾಲದಲ್ಲಿ ಶಾಸ್ತ್ರ ಅನ್ನುವಂಥದ್ದು ವಿಜ್ಞಾನ ಅನ್ನೋದಕ್ಕೆ ಸಂವಾದಿಯಾಗಿ ಹಿಂದೆ ಬಳಕೆ ಆಗ್ತಾ ಇತ್ತು. ನಮಗೊಂದೀಗ ಸಮಾಜಶಾಸ್ತ್ರ, ಮಾನವಶಾಸ್ತ್ರ ಅಂತ, ಆಮೇಲೆ ಮಾನವ ವಿಜ್ಞಾನ, ಸಮಾಜ ವಿಜ್ಞಾನ ಅಂತ ನಾವು ಬಳಸ್ಕೊಂಡ್ವಿ. ಆದರೆ ಪ್ರಾಚೀನ ಕಾಲದಲ್ಲಿ ಶಾಸ್ತ್ರ ಅನ್ನೋದು ಪ್ರಾಚೀನ ಕಾಲದ ಪರಿಕಲ್ಪನೆಯಲ್ಲಿ ವಿಜ್ಞಾನಕ್ಕೆ ಸಂವಾದಿಯಾದಂಥ ಪದ ಅದು. ಆ ದೃಷ್ಟಿಯಿಂದ ಪ್ರಾಚೀನ ಕಾಲದ ಜನ ಈ ವಿಜ್ಞಾನದ ವಿಚಾರದಲ್ಲೂ ಕೂಡ ಶಾಸ್ತ್ರೀಯವಾಗಿ ಆಲೋಚನೆ ಮಾಡಿದ್ರು, ಬೇರೆ ಬೇರೆಯ ಜೀವನದ ಪರಿಕರಗಳನ್ನು, ಪ್ರಕಾರಗಳನ್ನು ಕುರಿತು ಕೆಲಸ ಮಾಡಿದರು ಅಂತ ಅನ್ನೋದಕ್ಕೆ ಈ ಗ್ರಂಥ ತುಂಬ ಮಹತ್ವದ ಗ್ರಂಥವಾಗಿ ನಿಮಗೆ ದೊರಕುತ್ತದೆ. ಯುವಕರು ಅದರಲ್ಲಿ ಆಸಕ್ತಿ ಇದ್ದವರು ಅಧ್ಯಯನ ಮಾಡಲಿಕ್ಕೂ ಅವಕಾಶವಾಗ್ತದೆ. ಆಮೇಲೆ ಒಬ್ಬ ಲೇಖಕ ಏನು ಕೆಲಸವನ್ನು ಮಾಡಿದ್ದಾನೆ ಇಷ್ಟು ವರ್ಷ, ಅವನು ಸಾಹಿತ್ಯಕ್ಕೆ ಮತ್ತು ಶಾಸ್ತ್ರ ಸಾಹಿತ್ಯಕ್ಕೆ ಏನು ಕೊಡುಗೆ ನೀಡಿದ್ದಾನೆ ಅಂತ ಅನ್ನುವಂಥದ್ದು ಕೂಡ ನಿಮಗೆ ಅವನ ಜೀವನ ಚರಿತ್ರೆಯನ್ನೂ ಆಧರಿಸಿ ಕಟ್ಟಿಕೊಂಡ ಹಾಗೆ, ಅವರ ಪುಸ್ತಕಗಳನ್ನೂ ಪರಿಚಯಿಸುವ ಹಾಗೆ, ಅವನ ವ್ಯಕ್ತಿತ್ವವನ್ನು ಬೇರೆ ಬೇರೆ ಹಲವರು ಏನು ಹೇಳ್ತಾರೆ ಇದರಲ್ಲಿ ಅಂತ ಅನ್ನೋದರ ಸಾಕ್ಷಿಯಾಗಿ ನೀವು ಸ್ವೀಕಾರ ಮಾಡಿಕೊಂಡ್ರೆ ಯುವಜನರಿಗೆ ಆ ಒಂದು ಅಭಿವೃದ್ಧಿ, ತಾವು ತಮ್ಮ ವಿಕಾಸ, ತಮ್ಮ ವ್ಯಕ್ತಿತ್ವವನ್ನು ಮತ್ತು ಸಾಹಿತ್ಯದ ಕೆಲಸದ ವಿಕಾಸವನ್ನು ಪಡೀಲಿಕ್ಕೆ ಖಂಡಿತ ಸಾಧ್ಯವಾಗುತ್ತೆ ಅಂತ ಕಾಣುತ್ತೆ. ಅದು ಅಭಿವರ್ಧನ ಅನ್ನುವ ಪದವೇ ಆ ಎಲ್ಲ ಅರ್ಥಗಳನ್ನು ತುಂಬಿಕೊಂಡಿರುತ್ತೆ ಅಂತೇಳಿ ನಾನಾದರೂ ಭಾವಿಸ್ತೇನೆ.